ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡಿ ಆಸ್ಪತ್ರೆ ನಡೆಸುತ್ತಿದ್ದ ನಗರದ ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ಇಂದು ಮೈಸೂರು ಪ್ರಾಧಿಕಾರ ಆಯುಕ್ತರು ಭೇಟಿ ನೀಡಿ ಕಟ್ಟಡಗಳ ಪರಿಶೀಲನೆ ನಡೆಸಿ ಸೂಕ್ತ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೆ ಸ್ಥಳಾವಕಾಶ ಕಲ್ಪಿಸಲು ಎಚ್ಚರಿಕೆ ನೀಡಿದರು. ಹಾಸನ ನಗರದ ಸಂಪಿಗೆ ರಸ್ತೆ ಹಾಗೂ ಕೆಆರ್ಪುರಂ ರಸ್ತೆಯಲ್ಲಿ ಹೆಚ್ಚುತ್ತಿರುವ ವಾಹನ ದಟ್ಟಣೆ ಬಗ್ಗೆ ಸಾರ್ವಜನಿಕರಿಂದ ದೂರು. ಮಹಾನಗರ ಪಾಲಿಕೆ ಸಭೆಯಲ್ಲಿ ಪ್ರಾದೇಶಿಕ ಆಯುಕ್ತರಿಗೆ ದೂರು ಸಲ್ಲಿಕೆ. ಪ್ರಾದೇಶಿಕ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಸಂಚಾರ ಸಮಸ್ಯೆ ಪರಿಶೀಲನೆ. ಕೆಆರ್ಪುರಂನ ವಿನಯ್ ಮಕ್ಕಳ ಆಸ್ಪತ್ರೆ, ಮಂಜುನಾಥ ಹಾಗೂ ಜನಪ್ರಿಯ ಆಸ್ಪತ್ರೆಗಳಿಗೆ ಭೇಟಿ. ಅನಧಿಕೃತ ಕಟ್ಟಡ ನಿರ್ಮಾಣ ಹಾಗೂ ಪಾರ್ಕಿಂಗ್ ಕೊರತೆಯಿಂದ ಸಂಚಾರಕ್ಕೆ ತೊಂದರೆ. ಆಸ್ಪತ್ರೆಗಳಿಗೆ ತಕ್ಷಣ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲು ಅಧಿಕಾರಿಗಳಿಗೆ ಸೂಚನೆ. ಪಾರ್ಕಿಂಗ್ ವ್ಯವಸ್ಥೆ ಮಾಡದಿದ್ದರೆ ಕಾನೂನು ಕ್ರಮ ಎಚ್ಚರಿಕೆ. ಮುಂದಿನ ದಿನಗಳಲ್ಲಿ ನಗರದ ಎಲ್ಲ ಆಸ್ಪತ್ರೆಗಳ ಪರಿಶೀಲನೆಗೆ ನಿರ್ಧಾರ. ಉಪವಿಭಾಗಾಧಿಕಾರಿ ಜಗದೀಶ್ ಗಂಗಣ್ಣನವರ್, ತಹಸೀಲ್ದಾರ್ ಗೀತಾ ಸಿಜಿ ಸೇರಿದಂತೆ ಅಧಿಕಾರಿಗಳ ಉಪಸ್ಥಿತಿ. ಹಾಸನ ನಗರದ ಪ್ರಮುಖ ರಸ್ತೆಗಳಾದ ಸಂಪಿಗೆ ರಸ್ತೆ ಹಾಗೂ ಕೆಆರ್ಪುರಂ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಹೆಚ್ಚಾದ ಹಿನ್ನೆಲೆ ಇಂದು ಮಹಾನಗರ ಪಾಲಿಕೆ ಸಾರ್ವಜನಿಕರ ಸಭೆಯಲ್ಲಿ ಪ್ರಾದೇಶಿಕ ಆಯುಕ್ತರಿಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕೆಆರ್ಪುರಂನ ವಿನಯ್ ಮಕ್ಕಳ ಆಸ್ಪತ್ರೆ, ಮಂಜುನಾಥ ಆಸ್ಪತ್ರೆ ಹಾಗೂ ಜನಪ್ರಿಯ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು, ಅನಧಿಕೃತವಾಗಿ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದು, ಆಸ್ಪತ್ರೆಗೆ ಬರುವ ವಾಹನಗಳನ್ನು ರಸ್ತೆಯಲ್ಲಿ ನಿಲ್ಲಿಸುತ್ತಿದ್ದು, ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದುದನ್ನು ಗಮನಿಸಿದ ಅವರು ಸೂಕ್ತ ರೀತಿಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ತಿಳಿಸಿದರು. ಮಹಾನಗರ ಪಾಲಿಕೆ ಆಯುಕ್ತ ಕೃಷ್ಣಮೂರ್ತಿ ಮಾತನಾಡಿ, ನಗರದಲ್ಲಿ ದಿನೇ ದಿನೇ ವಾಹನ ಸಂಚಾರ ಹೆಚ್ಚಾಗುತ್ತಿದ್ದು, ಕೆಆರ್ಪುರಂನಲ್ಲಿ ಹೆಚ್ಚಿನ ವಾಹನ ಸಂಚಾರವಾಗುತ್ತಿದ್ದು, ಈ ರಸ್ತೆಯ ಕೆಲ ಆಸ್ಪತ್ರೆಗಳು ಪಾರ್ಕಿಂಗ್ ಸೌಲಭ್ಯವಿಲ್ಲದೆ ರಸ್ತೆಯಲ್ಲೇ ವಾಹನಗಳನ್ನು ನಿಲ್ಲಿಸುತ್ತಿದ್ದು ಕಂಡುಬಂದಿದ್ದು, ಇಂದು ಆಸ್ಪತ್ರೆಗೆ ಭೇಟಿ ನೀಡಿ ಆದಷ್ಟು ಬೇಗ ಪಾರ್ಕಿಂಗ್ ವ್ಯವಸ್ಥೆ ಮಾಡದಿದ್ದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಮಾನ್ಯ ಪ್ರಾದೇಶಿಕ ಆಯುಕ್ತರು ಈ ದಿನ ಹಾಸನ ಮಹಾನಗರ ಪಾಲಿಕೆಗೆ ಭೇಟಿ ನೀಡಿರ್ತಾರೆ. ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರ ದೂರು ಬಂದಂಥ ಸಂದರ್ಭದಲ್ಲಿ ಎರಡು ರಸ್ತೆಗಳ ಪ್ರಮುಖವಾಗಿ ಸಾರ್ವಜನಿಕ ದೂರು ನೀಡಿರ್ತಾರೆ. ಅದರಲ್ಲಿ ಸಂಪಿಗೆ ರಸ್ತೆ ಒಂದು ಮತ್ತು ಶಂಕರಮಠ ರಸ್ತೆ ಒಂದು. ಆ ರಸ್ತೆಗಳಲ್ಲಿ ಟ್ರಾಫಿಕ್ ಸುಮಾರು ಜಾಮ್ ಆಗ್ತಾ ಇರ್ತದೆ. ಹಾಗಾಗಿ ಇರೋವಂಥ ಆಸ್ಪತ್ರೆಗಳು ಮತ್ತು ವಾಣಿಜ್ಯ ಮಳಿಗೆಗಳ ಏನು ಸೆಲ್ಲರ್ಗಳಲ್ಲಿ ಮತ್ತು ಪಾರ್ಕಿಂಗ್ ಇಲ್ಲದೆ ಇರೋ ಕಡೆ ಅನಧಿಕೃತವಾಗಿ ನಡೆಸ್ತಾ ಇರ್ತಾರೆ ಅಂತ ದೂರು ನೀಡಿರ್ತಾರೆ. ಅದರಂತೆ ಇವತ್ತು ಮಾನ್ಯ ಪ್ರಾದೇಶಿಕ ಆಯುಕ್ತರು ಕೆಲವು ಸ್ಥಳಗಳನ್ನು ಭೇಟಿ ಮಾಡಿ ಕೆಲವು ಸೂಚನೆಗಳನ್ನು ನೀಡಿರ್ತಾರೆ. ನಾವು ಡಿ ಎಚ್ ಒ ಅಂದರೆ ನಮ್ಮ ಆರೋಗ್ಯ ಇಲಾಖೆ ಇಬ್ಬರು ಜೊತೆಗೂಡಿ, ಇಂದಿನ ತಹಸೀಲ್ದಾರು ಎಲ್ಲರೂ ಜೊತೆಗೂಡಿ ಇದರಲ್ಲಿ ಬಂದಂಥ ಈ ಇರೋಂಥ ನ್ಯೂನತೆಗಳನ್ನ ಸರಿಪಡಿಸ್ಲಿಕ್ಕೆ ಅದೇ ಈಗ ನಮ್ಮ ಇವರು ಆರೋಗ್ಯ ಇಲಾಖೆಯವರು ಅದನ್ನು ಪ್ರಶ್ನೆ ಮಾಡಬೇಕಾಗ್ತದೆ. ಈಗ ಪ್ರಮುಖವಾಗಿ ನಾವು ಸಾಹೇಬ್ರು ಈಗ ಎರಡು ಹಾಸ್ಪಿಟ್ಲ್ಗಳ ಭೇಟಿ ನೀಡಿದೆ. ಜನಪ್ರಿಯ ಜನ ಜನಪ್ರಿಯ ಆಸ್ಪತ್ರೆ ಮತ್ತು ಇನ್ನೊಂದು ಮಂಜುನಾಥ ಆಸ್ಪತ್ರೆ, ಎರಡು ಆಸ್ಪತ್ರೆಗಳು ಭೇಟಿ ನೀಡಿದೆ. ಮೆಡಿಕಲ್ ಒಂದು ಮಕ್ಕಳ ವಿನಯ್ ಮಕ್ಕಳ ಚಿಕಿತ್ಸೆ ಅಲ್ಲೂ ಭೇಟಿ ನೀಡಿದ್ದಾರೆ. ಈ ಮೂರು ಪ್ರಮುಖ ಪ್ರಮುಖವಾದ ಸ್ಥಳಗಳನ್ನ ಭೇಟಿ ಮಾಡಿ ಬಾಕಿ ಇರ್ತಕ್ಕಂಥ ಎಲ್ಲ ಕಟ್ಟಡಗಳನ್ನ ಇದೇ ರೀತಿಯಾಗಿ ಸೆಲ್ಲರ್ಗಳಲ್ಲಿ ಏನು ಅನಧಿಕೃತವಾಗಿ ನಡೆಸ್ತಾ ಇರ್ತಾರೆ ಅವಕ್ಕೆಲ್ಲ ಸೂಚನೆ ಕಡಿವಾಣ ಹಾಕಿ ಸೂಚನೆಗಳು ಕೊಡಿ ಅಂತ ಹೇಳಿದ್ದಾರೆ. ಅದರಂತೆ ನಾವು ಒಂದೆರಡು ದಿನದೊಳಗೆ ಅಗತ್ಯ ಕ್ರಮನ ತಗೊಳ್ತೀವಿ. ಅದೀಗ ಕೆ ಎಮ್ ಸಿ ಆ್ಯಕ್ಟ್ ಪ್ರಕಾರ ಮಾನ್ಯ ಈಗ ಆರೋಗ್ಯ ಇಲಾಖೆಯವರು ಅವ್ರು ಏನು ಕ್ರಮ ತಗೊಂತಾರೆ ಅದನ್ನು ತಗೋಬೇಕಾಗ್ತೀವಿ. ನಾವು ಅಳತೆ ಮಾಡಿಕೊಡ್ತೀವಿ. ತದನಂತರದಲ್ಲಿ ನೋಟಿಸ್ ಜನ್ರೇಟ್ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಅವರು ಸೆಲ್ಲರ್ಗಳಲ್ಲಿ ಏನು ಮಾಡಿಸ್ಬೇಕು ಅದನ್ನು ಮಾಡಿಸ್ಬೇಕಾಗ್ತದೆ.
ತಾಲೂಕು ಆರೋಗ್ಯ ಅಧಿಕಾರಿ ವಿಜಯ್ ಗೊರೂರು ಮಾತನಾಡಿ, ವಿನಯ್ ಮಕ್ಕಳ ಆಸ್ಪತ್ರೆ, ಜನಪ್ರಿಯ ಹಾಗೂ ಮಂಜುನಾಥ ಆಸ್ಪತ್ರೆಗಳಿಗೆ ಹಲವಾರು ಬಾರಿ ಪಾರ್ಕಿಂಗ್ ವ್ಯವಸ್ಥೆ ಸರಿಪಡಿಸಲು ತಿಳಿಸಿದರೂ ಇನ್ನೂ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಹಿನ್ನೆಲೆ ಇಂದು ಆಯುಕ್ತರ ಆದೇಶದಂತೆ ನೋಟಿಸ್ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಗರದ ಎಲ್ಲ ಆಸ್ಪತ್ರೆಗಳಿಗೂ ಭೇಟಿ ನೀಡಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಮ್ಮ ತೋರಿಸ್ತೀವಿ, ನಮ್ಮ ಅಲ್ಲ, ನಮ್ಮ ಫೈಲ್ ತೋರಿಸ್ತೀವಿ.
ಬೇಸ್ಮೆಂಟ್ ಯಾವ್ದಪ್ಪ? ಇದು ಅಲ್ಲ ಬೇಸ್ಮೆಂಟ್. ಬೇಸ್ಮೆಂಟ್ ಇದು ಪಾರ್ಕಿಂಗ್ ಅಲ್ವಾ ಇದು?
ಹಾಂ, ಫುಲ್ ಪಾರ್ಕಿಂಗ್ ಇರುತ್ತೆ ಸರ್.
ಅದು ಫುಲ್ ಪಾರ್ಕಿಂಗ್
ಪಾರ್ಕಿಂಗ್ ತೋರಿಸಿಲ್ಲ ನೋಡಿ.
ಅವರು ಇವ್ರ ಪ್ಲಾನ್ ಸರ್ ಇದು.
ಯೂಸ್ ಯೂಸ್ ತೋರಿಸಿ.
ಸರ್,
ಅಲ್ಲ ಅಲ್ಲ, ಇದು ಗ್ರೌಂಡ್, ಇದು ಬೇಸ್ಮೆಂಟ್.
ಇಲ್ಲ ಸರ್, ಇದು ಸೆಕ್ಷನ್ ಪ್ಲಾನ್, ಹಾಫ್ ಸೆಕ್ಷನ್ ಕಟ್ ಮಾಡ್ತಾರೆ ಸರ್.
ಇಲ್ಲ ಸರ್, ಕೆಳಗಡೆ ಇದು ಇಲ್ಲಿ
ಅಲ್ಲ, ಬೇಸ್ಮೆಂಟ್ ತೋರಿಸಿಲ್ಲ ಅವನು ಇದರಲ್ಲಿ.
ಅಲ್ಲಿ ಸ್ಟೆಪ್ಸ್ ಕೆಳಗಡೆ ಹೋಗಿ
ಅದು ಬೇಸ್ಮೆಂಟ್ ಅದು ಏನಂತ ಬೇಕಲ್ಲ, ಬೇಸ್ಮೆಂಟ್ ಅಲ್ಲಿ ಹಾಕಿದಾಗ
ಇದು ಇವ್ರು ಮಾಡ್ಕೊಂಡ್ರೆ ಸರ್, ನಮ್ದಲ್ಲ, ಅಪ್ರೂವ್ ಪ್ಲಾನ್ ಅಲ್ಲ ಸರ್.
ಇವ್ರು ಮಾಡ್ರಿ ಸರ್, ನಮ್ದಲ್ಲ ಇದು.
ಇದು ಅಪ್ರೂವ್ ಪ್ಲಾನ್ ಕೊಡಿದ್ರೆ ಇದೆ ಅಲ್ಲ ಇದು
ಅಪ್ರೂವ್ ನಮ್ಮ ತೋರ್ಸಪ್ಪ.
ನೀವೇ ಕೆಲ್ ಬಂದ್ರೆ ನೀವು ಅಲ್ಲೇ ಇರ್ಬೇಕಲ್ಲ.
ಅದು ಅಳತೆ ಆಯ್ತು.
ಜನಪ್ರಿಯ.
Seventy four by one nought five.
Municipality ನ ಹ್ಞೂ ನಗರಸಭಾ ಇದರಲ್ಲಿ ಸಾರ್ವಜನಿಕರು ಇಲ್ಲಿ ಟ್ರಾಫಿಕ್ ಏರಿಯಾ ಆಗಿದೆ. ಮುಂಚೆ ನರ್ಸಿಂಗ್ ಹೋಮ್ಗಳು ಸರಿಯಾಗಿ ಕನ್ಸ್ಟ್ರಕ್ಟ್ ಆಗಿಲ್ಲ ಮತ್ತು ಕೆ ಪಿ ಎಮ್ಮಿನ ಉಲ್ಲಂಘಿಸಿದರೆ ನಿಲ್ಸೋಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ತುಂಬ ರೋಡೆಲ್ಲ ತುಂಬ ಚಿಕ್ಕದಾಗಿದೆ, ತುಂಬ ಓಡಾಡೋಕ್ಕೆ ಕಷ್ಟ ಆಗ್ತಿದೆ ಅಂತ ಕ ಸಾರ್ವಜನಿಕರ ಕಂಪ್ಲೇಂಟ್ ಹಿನ್ನೆಲೆಯಲ್ಲಿ ಇವತ್ತು ಪ್ರಾದೇಶಿಕ ಆಯುಕ್ತರು, ಮೈಸೂರು ಡಿವಿಷನ್ನು ಮತ್ತು ನಗರಸಭೆ ಆಯುಕ್ತರು ಮತ್ತು ಜಿಲ್ಲಾ ಕುಟುಂಬ ಆರೋಗ್ಯ ಕಲ್ಯಾಣಗಳು, ಕೆ ಪಿ ಎಮ್ ಎ ಅಧಿಕಾರಿಗಳು ಮತ್ತು ತಾಲೂಕು ಅಧಿಕಾರಿಗಳು, ನಾನು, ಎಲ್ಲರೂ ತಹಶೀಲ್ದಾರರು ಎಲ್ಲ ಒಟ್ಟಿಗೆ ಒಂದು ಜನಪ್ರಿಯ ಆಸ್ಪತ್ರೆ ಮತ್ತು ಮಂಜುನಾಥ ಆಸ್ಪತ್ರೆ, ಒಟ್ಟು ಹಾಸನ ಇದರಲ್ಲಿ ಮೂವತ್ತು ವಿನಯ್ ಮಕ್ಕಳ ಆಸ್ಪತ್ರೆ.
ನಗರ ಪಾಲಿಕೆ. ವಿನಯ್ ವಿನಯ್
ಸೊ ಎಲ್ಲರೂ ಕೂಡ ಸ್ವಲ್ಪ ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ಸೊ ಪ್ರಾದೇಶಿಕ ಆಯುಕ್ತರು ಈಗ ನಮಗೆ ಒಂದು ಇದು ಯಾವ್ಯಾವ ನರ್ಸಿಂಗ್ ಹೋಮ್ಸ್ಗಳು ಉಲ್ಲಂಘನೆ ಮಾಡಿದರೆ ಅದನ್ನೆಲ್ಲ ವಿಸಿಟ್ ಮಾಡಿ ವರದಿ ಕೊಡಿ ಅಂತ ಹೇಳಿದರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸ್ತೀವಿ.
ಪಾರ್ಕಿಂಗ್ ಇನ್ನೂ ತುಂಬ ನರ್ಸಿಂಗ್ ಹೋಮ್ಗಳು, ಪಾರ್ಕಿಂಗ್ಗಳು ಇನ್ನೂ ತುಂಬ ಇದೆ ಸರ್.
ಎಲ್ಲ ನರ್ಸಿಂಗ್ ಹೋಮ್ಗಳು ಈಗ ಮೂರು ಭೇಟಿ ನೀಡಿದ್ರಲ್ಲೂ ಮೂರು ಭೇಟಿನೂ ಕೂಡ ವೈಲೇಟ್ ಮಾಡಿದ್ದಾರೆ. ಯಾವುದು ಸರಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಕೆಳಗಡೆ ಸೆಲ್ಲರ್ ಪಾರ್ಕಿಂಗ್ ವ್ಯವಸ್ಥೆ ತೋರಿಸ್ಕೊಂಡಿದ್ದಾರೆ ಮತ್ತು x ray, C T ಸ್ಕ್ಯಾನ್ ಎಲ್ಲ ಇದೆ.
ಹೌದು, ಲ್ಯಾಬ್ ಲ್ಯಾಬ್ಗಳು ಮಾಡಿದ್ದಾರೆ ಸರ್.
ಸೊ ಲ್ಯಾಬ್ಗಳೆಲ್ಲ ಕೂಡ ಇದೆ. ಅವರಿಗೆ ಈಗ ಸ ನೋಟಿಸ್ ಕೊಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಹದಿನೈದು ದಿನಗಳಲ್ಲಿ ಎಲ್ಲ ನರ್ಸಿಂಗ್ ಹೋಮ್ಗಳಿಗೂ ಭೇಟಿ ನೀಡಿ ಯಾರ್ಯಾರು ಬಿಲ್ಡಿಂಗ್ ವೈಲೇಟ್ ಮಾಡಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂತೀವಿ.
ಎಪ್ಪತ್ತೆಂಟು ಸಾವಿರ ಇದೆ. ಬೈ ಚಾನ್ಸ್ ಯಾರಾದರೂ ಕೋಆಪ್ರೇಷನ್ ಮಾಡಿಲ್ಲ ಅಂದರೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಗೀತಾ ಸಿಜಿ, ಉಪವಿಭಾಗಾಧಿಕಾರಿ ಜಗದೀಶ್ ಗಂಗಣ್ಣನವರ್, ಕಂದಾಯ ಇಲಾಖೆಯ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಜರಿದ್ದರು.